Welcome to News Insights Digital.
Light ಅಲ್ಲಿ ಹಿಂದೆ ನೋಡಿ. ಸೊ ನಿಮ್ಮ ಕೈಯಲ್ಲಿ ಒಂದೊಂದು ಸಣ್ಣದಾಗಿ ನಮ್ಮ ದಲಿತ ಸಂಘದ ದಲಿತ ಸಂರಕ್ಷ ಸಮಿತಿಯಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾಗಿದ್ದ ನಮ್ಮ ಸಂಗೀತಾ ಮೇಡಮ್ ಈಗ ತಾನೇ ಒಂದು ವಾರದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅದು ಅವ್ರಿಗೂ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಕುರಿತು ಡಾಕ್ಟರ್ ಎಂ ವೆಂಕಟರಾಮಣ್ಣ ಅವರು.
ಮಾಸ್ಟರ್ ಮತ್ತು ಅವರ ಪತ್ನಿ. ಬಹುಶಃ ಇಲ್ಲಿ ವೇದಿಕೆ ಈ ರೀತಿಯ ಅಲಂಕಾರ ಆಗೋದಕ್ಕೆ ಅವರಿಗೆ ಗೌರವ ಸೂಚನೆ ಸೂಚಿಸ್ತಕ್ಕಂಥ ಮಹತ್ತರವಾದಂಥ ಕೆಲಸ ಅವರು ಮಾಡ್ತಾ ಇದ್ರು. ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಅವರು ನಿಧನರಾಗೋಕೆ ಮೊದಲು 3 ದಿವಸ ಅವರಿಗೆ ಗೌರವ ಸೂಚನೆ ಸೂಚಿಸ್ತಕ್ಕಂಥ ಮಹತ್ತರವಾದಂಥ ಕೆಲಸ ಅವರು ಮಾಡ್ತಾ ಇದ್ರು. ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಅವರು ನಿಧನರಾಗೋಕೆ ಮೊದಲು 3 ದಿವಸ ಭಾರತ ಬಂದು ಅಪ್ಪಳಿಸ್ಬೋದು ಅಂತೇಳಿ, ಅದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಒಳಗೆ ಮೆಟ್ಲ ಮೇಲೆ ಮಾಡೋ ಬದಲು ಇಲ್ಲಿ ವೇದಿಕೆ ಮೇಲೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಕೊನೆ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಏನು ಹೇಳೋದು, ಕಠಿಣ ಪರಿಶ್ರಮಗಳಿಂದ, ನಿರಂತರ ಹೋರಾಟದಿಂದ ನನ್ನ ವಿರೋಧಿಗಳ ಎಲ್ಲ ಸವಾಲುಗಳನ್ನು ಎದುರಿಸ್ತಾ ನನ್ನ ಹೋರಾಟದ ಈ ರಥಯಾತ್ರೆಯನ್ನು ತಂದು ನಿಲ್ಲಿಸಿದ್ದೀನಿ. ಈ ಸಂದೇಶ ಇವತ್ತೂ ಕಾಡ್ತಾ ಇದೆ. 1956 ಡಿಸೆಂಬರ್ 6ನೇ ತಾರೀಕು ಅವರು ನಿಧನರಾಗ ಮೊದಲು ಹೇಳಿದಂಥ ಮಾತು ಇವತ್ತೂ ಕೂಡ ಅನ್ವಯಿಸ್ತಾ ಇದೆ. ಹೀಗಾಗಿ ನಮ್ಮ ಮೇಲಿರ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಅವರ ವಾರಸುದಾರರಾಗಿ ಅವರ ಹೋರಾಟದ ರಥವನ್ನು ಇನ್ನು ಮುಂದಾದರೂ ಮುಂದಕ್ಕೆ ತಗೊಳ್ಳತಕ್ಕಂಥ ಒಂದು ಸವಾಲು ನಮ್ಮ ಮುಂದೆ ಇರೋದನ್ನು ನಾವು ಸ್ವೀಕರಿಸೋಣ ಅಂತ ಒಂದು ಪ್ರಮಾಣವನ್ನು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಕ್ಕನವರು ಅವರ ಒಂದು ಸ್ಮರಣೆಯ ದಿನವೂ ಇದಾದ್ದರಿಂದ ಆ ದುಃಖ ಇನ್ನೂ 4-5 ದಿನಗಳಷ್ಟೇ ಆಗಿರೋದು ಅಕ್ಕನವರು ಅಗಲಿ ಹೋಗಿ. ನನಗೆ ಈ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ.
ಉದುರಿ ಉದುರಿ ಹೂವು ಕೊಡಿ, ಒಂದೊಂದು ಒಂದು ಕೊಡಿ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಆದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸೂರಾ ಮೇರಯ ಮಜ್ಜ ಪಮಾದತ್ಥಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸಾಧು ಸಾಧು ಸಾಧು.
ಹಿಂದೆ ತಾವೆಲ್ಲ ಅಲ್ಲಿಂದ ಬರುವಾಗ ನೋಡ್ಬೇಕಾಗಿತ್ತು, ಗುಲಾಬಿ ಹೂವು ಮತ್ತೆ ಆ ಸೈಡಲ್ಲಿರೋ ಹೂವೆಲ್ಲ ಪ್ರೋಗ್ರಾಮ್ ಹಾಲ್ ಒಳಗಡೆ ಮಾಡಿದ್ರೆ ಅದು ಸ್ವಲ್ಪ ಹಾಲ್ ಮಾಡ್ಬೇಕಂತ ಅವರೇ ಅಪ್ಪಣೆ ಕೊಟ್ಟಿದ್ದಾರೆ ಅಂತ. ಆನಂದ್ ಸರ್.
ಜೈ ಭೀಮ್ ಅಂದಿದ ತಕ್ಷಣ ಜೈ ಭೀಮ್ ಎಲ್ಲೇ ಕೂತಿದ್ರು ಜೈ ಭೀಮ್ ಹೇಳ್ಬೇಕು. ಈ ಸ್ಟೇಜ್ ನ ಆಕ್ಯುಪೈ ಮಾಡುವಂತ ನಮ್ಮ ಎಲ್ಲಾ ಲೀಡರ್ಸ್ ಮತ್ತು ಸಮಾಜ ಪರವಾಗಿ ಧ್ವನಿ ಎತ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪ್ರತಿ ಒಂದ್ ದಿವಸನೂ ನೆನೆಸ್ಕೊಂಡು ಜೀವನ ಮಾಡ್ತಾ ಇರುವಂತ ಎಲ್ಲಾ ನಮ್ಮ ಪಬ್ಲಿಕ್ ಇರ್ಲಿ, ಎಲ್ಲ ಸೋಷಿಯಲ್ ಮೂವ್ಮೆಂಟ್ಸ್ ಆಕ್ಟಿವಿಸ್ಟ್ ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತೀನಿ.
ನೋಡಿ, ಮೊದಲಿಗೆ ಜೈ ಭೀಮ್. ನಾವು 13 ವರ್ಷ ನಾವು ಟೌನಲ್ಲಿ ಮೆಟಲ್ ಮೇಲೇನೆ ಮಾಡ್ತಿದ್ವಿ. ಈ ವರ್ಷ ನಮಗೆ ಮುನ್ಸೂಚನೆ ಇತ್ತು, ಮಳೆ ಬರೋದು ಪೆಂಗಾಲ್ಲು ಹವಾಮಾನ ಇಲಾಖೆ ಅಂತ ಹೇಳಿದ್ರು ಅಂತೇಳಿ ನಾವು ಪುರಭವನ ಒಳಗಡೆ ತಗೊಂಡು ವೇದಿಕೆ ಪ್ರೋಗ್ರಾಮ್ ಇದು, ನಾವು ಜನ ತಾನಾಗಿ ಬಂದು ಅವರಿಗೆ ಗೌರವ ಸಲ್ಲಿಸೋ ಪ್ರೋಗ್ರಾಮ್ ನಾವು ಒಳಗಡೆ ಮಾಡಿದ್ವಿ. ಬಾಬಾ ಸಾಹೇಬ್ರವರ 68ನೇ ಪರಿನಿರ್ವಾಣ ದಿನಾಚರಣೆ, ಅವರಿಗೆ ಯಾವ ರೀತಿಯಲ್ಲಿ ಹೊರದೇಶದಲ್ಲಿ ಅವರ ಮಹಾನ್ ನಾಯಕರಿಗೆ ಗೌರವ ಸಲ್ಲಿಸ್ತಾರೋ ಅದೇ ರೀತಿಯಲ್ಲಿ ನಾವು ನಮ್ಮ ಭಾರತೀಯರು ಪ್ರತಿಯೊಬ್ಬರು ಸಂವಿಧಾನದ ಅಡಿಯಲ್ಲಿ ಪ್ರತಿ ಭಾರತೀಯರು ಬರ್ತೀವಿ. ನಮ್ಮ ವಡಗೇರಿ ನಾಗರಾಜ್ ಸಾಹೇಬರು ಮತ್ತೆ ಡಾಕ್ಟರ್ ಎಂ ವೆಂಕಟರಮಣ್ಣ, ಬಸವರಾಜ್ ಪಡ್ಕೋಟೆ ಅಣ್ಣ, ಕೆ.ಸಿ. ಮೂರ್ತಿ ಅಣ್ಣ ಅವರು ಕನ್ನಡ ಹೋರಾಟಗಾರರು, ಡಾಕ್ಟರ್ ಮಾಲೂರು ಆನಂದ್ ಸಾರು, ಇವರೆಲ್ಲರೂ ಬಂದಿದ್ರು. ಇದರಲ್ಲಿ ಏನಂದ್ರೆ ವಿ the people ಅಂದ್ರೆ ನಾವು ಅವರು ವಡಗೇರಿ ನಾಗರಾಜ್ ಸಾಹೇಬರು ಹೇಳಿದಂಗೆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬರ್ತಾ ಇದ್ವಿ. ಸೊ ಅದಕ್ಕೆ ಸಂವಿಧಾನ ಕೊಟ್ಟ ಪಿತಾಗೆ ನಾವು ಗೌರವ ನಮನ ಸಲ್ಲಿಸೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮತ್ತೊಂದು ಇವತ್ತು ಏನಂದ್ರೆ ಇವತ್ತು 6ನೇ ದಿನ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದ ಸಂಗೀತಾ ಮೇಡಮ್ ಅವರು ಸಣ್ಣ ಕಿರಿ ವಯಸ್ಸಲ್ಲೇ ನಮ್ಮನ್ನೆಲ್ಲ ಬಿಟ್ಟು ಅವರ ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿ ರಾಜೇಶ್ ಮಾಸ್ಟರ್ ಅವರ ಧರ್ಮಪತ್ನಿ ನಮ್ಮ ಪ್ರತಿಯೊಂದು ಹೋರಾಟಕ್ಕೂ ಈ 13 ವರ್ಷ ನಾವು ಮಾಡಿರೋದ್ರಲ್ಲಿ ಪ್ರತಿ ವರ್ಷ ನಮ್ಮ ಜೊತೆಗೆ ಬಂದು ಅವರು ಭಾಗವಹಿಸ್ತಿದ್ರು. ಈ ವರ್ಷ ನಮ್ಮನ್ನು ಬಿಟ್ಟು ಅವರಿಲ್ಲ, ಅದಕ್ಕೆ ಅವ್ರಿಗೂ ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ವಿ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ನನ್ನ ಜೊತೆಗೆ ಸಂಘಟನೆ ಹೆಸರು ಕೊಟ್ಟು ಎಲ್ಲ ಮಾಡಿದ್ದ ಡಾಕ್ಟರ್ ವೈ ಮರಿಸ್ವಾಮಿ ಸರ್ ಅವರು ಯಾವಾಗ ಸದಾ ಇದ್ಕೊಂಡು ಕಾರ್ಯಕ್ರಮ ಮುಂದೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅವರ ತಾಯಿ ಹುಷಾರಿಲ್ಲ ಅಂತೇಳಿ ರಾಯಚೂರಿಗೆ ಹೋಗಿದ್ದಾರೆ. ಅದು ನಮಗೆ ಮನಸ್ಸಲ್ಲಿ ಭಾರಿ ಅವರಿಗೆ ಬಾಬಾ ಸಾಹೇಬರ ಬುದ್ಧನ ಆಶೀರ್ವಾದದಿಂದ ಅವ್ರ ತಾಯಿ ಗುಣಮುಖರಾಗಿ ಬರಲಿ ಅಂತೇಳಿ ನಾವು ಕೇಳ್ಕೊತೀವಿ. ಅದೇ ರೀತಿಯಲ್ಲಿ ಸಂಗೀತ ಮೇಡಮ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಬಾಬಾ ಸಾಹೇಬರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ಇದ್ವಿ. ಜೈ ಭೀಮ್, thank you.